ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು, ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು, ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು. ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಇರುಳಲ್ಲೂ ಬೆಳಕಲ್ಲೂ ನಿನ್ನ ಕಣ್ಣ ಕಾಂತಿಯಲ್ಲೇ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ಹಗಲಲ್ಲೂ ಇರುಳಲ್ಲೂ ನಿನ್ನ ರೆಪ್ಪೆ ಮುಚ್ಚು ವೇಳೆ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ ನೀನು, ಬೆಳದಿಂಗಳೇ ನೀನು. ನಳನಳಿಸೋ ಲತೆ ನೀನು, ನಳನಳಿಸೋ ಲತೆ ನೀನು, ನಳನಳಿಸೋ ಲತೆ ನೀನು, ಥಳಥಳಿಸೋ ಕತೆ ನೀನು, ಥಳಥಳಿಸೋ ಕತೆ ನೀನು, ಘಮಘಮಿಸೋ ಸುಮ ನೀನು, ಬಂಗಾರದ ನೀನು, ಘಮಘಮಿಸೋ ಸುಮ ನೀನು, ಘಮಘಮಿಸೋ ಸುಮ ನೀನು, ಬಂಗಾರದ ನೀನು, ಬಂಗಾರದ ನೀನು. ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ಜಿಗಿಯೋ ಜರಿ ನೀನು, ಜಗಮಗಿಸೋ ಸಿರಿ ನೀನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು, ನಗು ನಗುತ್ತಾ ಇರು ನೀನು ಎಂದೆಂದು ಇನ್ನು, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ, ನಿನ್ನಂದವನ್ನೇ ನಾನು ಕಣ್ತುಂಬಿಕೊಂಡೆನಲ್ಲೇ. ಬಾನಿಂದ ಜಾರಿದಂತ ಚುಕ್ಕಿನ ಹೇಳು ನೀನು, ಆ ಚಂದ್ರ ಚೆಲ್ಲಿದಂತ ಬೆಳದಿಂಗಳೇ.
ಅಂಬರ, ಕ್ಷಮಿಸಿ ಬಿಡಬೇಕು, ಕ್ಷಮಿಸಿ ಬಿಡಬೇಕು. ಆದ್ರೆ ಸಖಿಯರೆಲ್ಲರೂ ಚೇಷ್ಟೆಯ ಮಾತುಗಳನ್ನಾಡುತ್ತಾ ವಿನೋದಗಳಿಂದ ನನ್ನನ್ನು ಈ ಕೋಣೆಯೊಳಗೆ ದೂಡಿಬಿಟ್ರು.
ಹಾ ಹಾ ಹೌದು.
ಅಯ್ಯಯ್ಯೋ, ಏನೋ ಅಂಜುತ್ತಾ ಕುಳಿತೆ, ನಾ ತಪ್ಪು ಮಾಡಿಬಿಟ್ಟೆ.
ಹ್ಮ್ ಹಾ ಹಾ ಹೌದಾ?
ನಾನೇ ಹಾಲು ಹಿಡಿದು ನಿಮ್ಮ ಬಳಿಗೆ ಬರಬೇಕಾಗಿತ್ತು.
ಹ್ಮ್
ಅಯ್ಯೋ, ಗೊತ್ತಾಗದೆ ಹೋಯಿತು.
ನಾನು ಸ್ವಲ್ಪ ಹೊತ್ತು ಕಾದೆ, ನೀ ಹಾಲು ತರ್ತಿ ತರ್ತಿ ಎನ್ನುವ ಹಾಗೆ ತರುವ ಯಾವ ಲಕ್ಷಣ ಕಾಣಲಿಲ್ಲ.
ಆ ಆ
ಆದ್ದರಿಂದ ಹೇಗೂ ಆಮೇಲೆ ಇಬ್ರು ಕುಡಿಯುವುದಲ್ವ, ಆದ್ದರಿಂದ ನಾನೇ ಬಿಂದಿಗೆ ಹಿಡಿದು ನಿನ್ನೆಡೆಗೆ ನಿನ್ನ ಹಾಗೆ ನಡೆದು ಬಂದೆ.
ಹೌದು. ಆ ಅಲ್ಲ, ನೀವು ತಂದ್ರಿ, ಯಾಕಂದ್ರೆ ನನಗಿದು ಹೊಸತು ನೋಡಿ.
ಹಾ ಅದು ನನಗೆ ಹಾಳ್ತು ಅಂತ ಹೇಳುದು ನೀನು.
ಹಾಗಲ್ಲ, ನನಗೆ ಅರಮನೆಯ ವಾತಾವರಣ.
ಆಗ್ಲೇ ಅಂಬರ
ಅಯ್ಯೋ, ಏನೋ ರೋಮಾಂಚನ ಆದ ಹಾಗೆ,
ನಿನಗೇನಾಗ್ತದೆ ಈಗ? ಅದು ನನಗೂ ಆದದ್ದು ಹಾಗೆ.
ವಿದ್ಯುತ್ ಸಂಚಾರ ಆದಾಗಾಯ್ತು.
ಹೌದಾ?
ನೀವು ಯಾಕೆ ಮೈ ಮುಟ್ಟುವುದು?
ಸಂಚಾರ ಆದಾಗ ಆಘಾತ ಆಗಲಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ.
ಅಯ್ಯ, ಯಾಕೆ ಹಾಗೆ ಮೈ ಮುಟ್ಟುದು ಅಂತ ಹೇಳಿದ್ರೆ, ಗಂಡ ಹೆಂಡತಿ ಮೈ ಮುಟ್ಟುವುದೇ ಇವತ್ತು.
ಆ ಬೇಡ ಬೇಡ.
ಬಾನಿಂದ ಜಾರಿದಂತ ಚುಕ್ಕೀನ ಹೇಳು ನೀನು.
ಆ ಅಯ್ಯೋ, ಎಂತ ರಸಿಕರು ನೀವು ಅಂತ.
ರಸಿಕ ನಾಡಿದ ಮಾತು ಶಶಿ ಬಿಸಿ ಬಂದಂತೆ
ಹೌದೌದು, ಇಲ್ಲಿಗ ಬಿಸಿ ಬಿಸಿ ಆದಂತೆ.
ಇಬ್ಬರಿಗೂ ಬಿಸಿ ಆಗ್ಬೇಕು.
ಹೌದಾ?
ಆ
ಆದ್ರೆ ಅದು ಹಿತವಾಗಿದೆ, ಅದ್ರ ಜೊತೆಯಲ್ಲಿ ಅಂಜಿಕೆ ಆಗುತ್ತಿದೆ.
ಅಂಜಿಕೆ ಯಾಕೆ ನಿನಗೆ? ನೋಡು, ಗಂಡು ಹೆಣ್ಣಿನ ಪ್ರಥಮ ರಾತ್ರಿ, ಬದುಕಿನಲ್ಲಿ ಬಹಳಷ್ಟು ರಾತ್ರಿಗಳು ಬಂದು ಹೋದ್ರು ಕೂಡ,
ಮತ್ತೆ ಇದನ್ನೇ ಯಾಕೆ ಪ್ರಥಮ ರಾತ್ರಿ ಹೇಳ್ತಾರೆ?
ಯಾಕಂದ್ರೆ ಈ ದಿನ ಮರಿಲಿಕ್ಕೆ ಆಗುದಿಲ್ಲ ಅಂತ.
ಮರೆಯ ಕೂಡಲೇ.
ಪ್ರಥಮ ರಾತ್ರಿ ಅಂತ ಹೇಳಿದ್ರೆ ನಾನು ನೀನು ಒಂದಾಗುವ ರಾತ್ರಿ ಅಲ್ವಾ? ನಿನಗೇನ ಅದೇ ಅದೇ ಯಾಕೆ ಹಾಗೆ ಮಾಡುದು?
ನೀವು ಮೈ ಮುಟ್ಟದೆಂತದಕ್ಕೆ ಸುಮ್ಮನೆ?
ಅಯ್ಯೋ, ಮೈ ಮುಟ್ಟದ್ರೆ ಕೆಲಸ ಆಗುದೇ ಇಲ್ಲ ಇವತ್ತು.
ಹೌದಾ? ನನಗೇನು ಗೊತ್ತಿಲ್ಲ.
ಅದು ನನಗೆಲ್ಲ ಗೊತ್ತುಂಟು ಅಂತ ಹೇಳುದು ನೀನು.
ಅಲ್ಲ, ನನಗೆ ಏನು ಗೊತ್ತು?
ಎಲ್ಲ ಹಾಗೆ ಗೊತ್ತಿದ್ದು ನೀನು ಸುಮ್ಮನೆ ಇರ್ತಷ್ಟೇ. ಇದು ಹೋಗಿ ಸಾಯ್ಬೇಡ ನೀನು. ಅವರೆಲ್ಲ ಕೇಳಿಸ್ಕೊಂಡ್ರೆ ಅಯ್ಯೋ ಇದು ಎಂತದಪ್ಪ, ಅಯ್ಯೋ ಬೊಬ್ಬೆ ಹೊಡಿತಾ ಇದ್ದಾಳೆ ಅವಳು.
ಮತ್ತೆ ನೀವೆಂತದಕ್ಕೆ ಮತ್ತೆ ಮತ್ತೆ ಹತ್ತಿರ ಬರ್ತಾ ಇರುವುದು?
ಹತ್ತಿರ ಅಂತ ಹೇಳಿದ್ರೆ ಈಗ ಗಂಡು ಹೆಣ್ಣು ಪರಸ್ಪರ ಒಂದಾಗಿ ಬದುಕುವಂತಹ ಸುದಿನ ಅಲ್ವಾ?
ಹೌದು,
ಗಂಡ ಹೆಂಡತಿ ಧರ್ಮ ಪ್ರಜಾ ಸಂಪತ್ ಸಿದ್ಧರ್ಥಂ.
ಅದಕ್ಕೆ ಮೈ ಮುಟ್ಟಿಯೇ.
ಮತ್ತೆ ನಾವು ಋಷಿಮುನಿಗಳ ಈಗ ಸ್ಪರ್ಶಿಸಿದ ತಕ್ಷಣ ಮಕ್ಕಳು ಹುಟ್ಟಲಿಕ್ಕೆ
ಒಂದು ಮಾತು, ಒಂದು ಮಾತು, ತಮ್ಮಯ್ಯ ತಮ್ಮಯ್ಯ.
ಏನು
ಮನ್ನಿಸೆನ್ನನು ರಮಣನೇ, ಮನ್ನಿಸೆನ್ನನು ರಮಣನೇ, ಮನ್ನಿಸೆನ್ನನು ರಮಣನೇ, ಶೃಂಗಾರ ಕೆನ್ನಮನ ಬಯಕೆ ಕಾಣೆ, ಶೃಂಗಾರ ಕೆನ್ನಮನ ಬಯಕೆ ಕಾಣೆ. ನಿನ್ನ ಬರಿದಲು ಹರಕೆಯ ಹೊತ್ತಿರುವೆ, ನಿನ್ನ ಬರಿದಲು ಹರಕೆಯ ಹೊತ್ತಿರುವೆ, ಇನ್ನೊಂದು ಮಾಸವೆಯ.
ಅಲ್ಲ, ಈಗ ನೀವು ಒಳ್ಳೆ ಕಲಾವಿದ, ನೀವು ಅಷ್ಟೊಂದು ಗೊತ್ತಾಗುದಿಲ್ವಾ?
ನೀವು ದೂರ ನಿಂತುಕೊಳ್ಳಿ, ಮುಟ್ಟಬೇಡಿ ಮುಟ್ಟಬೇಡಿ.
ಹೆಂಡತಿ ಹತ್ತಿರ ನಿಂತಾಗ ದೂರ ನಿಂತ್ಕೊಳ್ಳಿಕ್ಕೆ ಆಗ್ತದ?
ಹಾಗಲ್ಲ ಏನೇನೋ ಆಗುತ್ತದೆ.
ನನಗೂ ಹಾಗೆ ಆಗ್ತದೆ, ಆಗ್ಬೇಕು ಅಂತಲೇ.
ಎಲ್ಲಿ ಮನ ಜಾರಿತೋ ಎನ್ನುವಂತ ಹೆದರಿಕೆ ಆಗುವುದು.
ಅಲ್ಲ,
ಯಾಕೆ ಗೊತ್ತೇ, ನನಗೀಗಲೂ ನಂಬುದಕ್ಕೆ ಸಾಧ್ಯವಾಗುತ್ತಿಲ್ಲ.
ಯಾಕೆ? ಏನು?
ನಾನು ಗಂಡ, ನೀವು ಹೆಂಡತಿ ಅಲ್ಲ, ನಾವು ಗಂಡ ಹೆಂಡತಿ.
ಸರಿ, ಯಾರು? ಹೌದಾ, ದಂಪತಿಗಳು.
ಹೌದು, ನಾವು ದಂಪತಿಗಳು. ನನಗೆ ಒಪ್ಪುದಕ್ಕೆ ನಂಬಿಕೆ ಬರ್ತಾ ಇಲ್ಲ.
ಯೌವನ. ಈಗ ಈ ದಾಂಪತ್ಯಕ್ಕೆ ಪಥ್ಯ ಯಾವುದು ಅಂತ ಕೇಳಿದ್ರೆ ಹೌದೌದು, ಗೊತ್ತಿಲ್ಲ.
ಹೌದು, ಯೌವನ. ಆದ್ರೆ ಏನು ಗೊತ್ತೇ, ಅಂದ್ರೆ ನೀವು ನನ್ನನ್ನು ಮದುವೆಯಾಗ ಬಯಸಿದಿರಿ.
ಹಾ
ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ನಾನು.
ಹಾ
ಎಲ್ಲಿ ನಾನು ಭ್ರಮೆಗೊಳಗಾಗಿದ್ದೇನೆಯೋ ಅಲ್ಲ ಆಗುವಂತ ಈ ಅವಕಾಶ ಕೈತಪ್ಪಿ ಹೋಗುತ್ತದೆಯೋ ಎನ್ನುವಂತ ಚಿಂತೆಯಲ್ಲೇ ನಾನಿದ್ದೆ.
ಹಾ ಹ್ಮ್ ಹ್ಮ್ ಹೌದಾ?
ಹೌದು, ಆ ಕಾರಣಕ್ಕೋಸ್ಕರವಾಗಿ ಈಗಲೂ ನಾನು ಗಂಡ ಹೆಂಡತಿ ಅಂತ ನನಗೆ ಈಗಲೂ ಪೂರ್ಣ ಭರವಸೆ.
ಈಗ ಹಾ ಹಾ
ಅಂದ್ರೆ ಇನ್ನು ನನ್ನ ಮನಸ್ಸು ಅದು ಡೋಲಾಯಮಾನವಾಗಿದೆ.
ಅವು ಒಪ್ಪಿಕೊಳ್ಳಿಲ್ವಾ?
ಹೌದು, ಆದ್ರೆ ನಿರೀಕ್ಷಿಸದೆ ಬಂದ ಭಾಗ್ಯ.
ಹಾ, ಅದಕ್ಕೆ ಅನಿರೀಕ್ಷಿತವಾದಂತಹ ಆನಂದ.
ಹೌದು, ಹಾಗಂತ ಇದು ಸತ್ಯವಾಗುವುದಕ್ಕಾಗಿ ನಾನು ದೇವರಲ್ಲಿ ಹರಕೆ ಹೇಳಿಕೊಂಡಿದ್ದೇನೆ.
ಹೌದಾ? ಹಾ, ಹೌದಾ? ಹಾ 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 ಹಾ
ಆ ಮಹಾದೇವಿ ನನ್ನನ್ನು ನಿಮ್ಮನ್ನು ಸತಿಪತಿಗಳನ್ನಾಗಿಸಿದರೆ ಇಲ್ಲ ಇಲ್ಲ, ಇಡಗೈ ಇಲ್ಲ.
101 ಕಾಯಿ ಹೊಡಿಸ್ತೇನೆ ಅಂತ ಹೇಳಿದ್ಯಾ? ಹಾ, ಮತ್ತೆ ಉರುಳು ಸೇವೆ ಮಾಡ್ತೇನೆ ಅಂತ ಹೇಳಿದ್ಯಾ?
ಆಹಾ, ಅದು ಅಲ್ಲ, ಒಂದು ತಿಂಗಳ ವ್ರತಾಚರಣೆ, ಅದು ಉಪವಾಸವಿದ್ದು ವ್ರತ ಮಾಡ್ತೇನೆ ಅಂತ ಹೇಳಿದ್ದೆ.
ಹೌದಲ್ವಾ? ಹಾ, ಒಳ್ಳೇದು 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 ಒಳ್ಳೇದು. ಉಪವಾಸವಾ? ನಿನ್ನ ಆರೋಗ್ಯ ಹಾಳಾಗುದಿಲ್ಲ?
ಹೌದು.
ಈ ಹೆಂಗಸು ಯಾವ ಜಾತಿ
ಎಂತದಕ್ಕೆ ಮೈ ಮುಟ್ಟಲಿಕ್ಕೆ?
ಅಲ್ಲ, ಮೈ ಮುಟ್ಟಿದ್ರೆ ನನಗೆ ಸಮಾಧಾನ ಆಗುದಿಲ್ಲ.
ಸುಮ್ಮನೆ ನೀವು. ಅದಲ್ಲ, ಒಂದು ತಿಂಗಳು ಉಪವಾಸ ಇಲ್ಲ, ಏನು ತೊಂದರೆ ಇಲ್ಲ, ಊಟ ಮಾಡ್ಲಿಕ್ಕಿಲ್ಲ ಅಷ್ಟೇ.
ಅದೇ ಒಂದು ತಿಂಗಳು ಉಪವಾಸ ವ್ರತ, ನಿನ್ನ ಆರೋಗ್ಯ ಸರಿ ಇರ್ಬೇಕಾ ಬೇಡವಾ? ಅಂದ್ರೆ ಇದು ಫಲಾಹಾರ.
ಫಲಾರ ಊಟಕ್ಕಿಂತ ಹೆಚ್ಚು ಮಾಡಬಹುದು.
ಹಾ ಹಾ
ಹಾಗಲ್ಲ ಹೇಳಿದ್ದು, ಕೇವಲ ಊಟ ಮಾತ್ರ ಬಿಡುವುದಲ್ಲ, ಒಂದು ತಿಂಗಳ ಪರ್ಯಂತ ಗಂಡ ಹೆಂಡತಿಯಾಗಿ ನಾವು ಸೇರಕೂಡದು.
ಮತ್ತೆ ಹಾ ದೇವ್ರೆ,
ಅಯ್ಯೋ, ಬೊಬ್ಬೆ ಹಾಕಬೇಡಿ, ಹೊರಗಡೆ ಕೇಳುತ್ತದೆ. ನಾ ಬೊಬ್ಬೆ ಹಾಕಿದ್ರೆ ಮಾತ್ರ ಕೇಳುದ, ನೀವು ಬೊಬ್ಬೆ ಹಾಕಿದ್ರೆ ಕೇಳುದಿಲ್ಲ.
ಎಂತದ್ದು ಇದೆಲ್ಲ? ಮದುವೆಯಾಗಿ ಒಂದು ತಿಂಗಳ ಕಾಲ ನಾನು ಬೇರೆ ಬೇರೆ ಆಗಿರುವುದಾ?
ಹಾ, ನಾನು ನೀವು ಸೇರುವಂತಿಲ್ಲ, ಇದೊಂದು ವ್ರತದ ನಿಯಮ.
ಅಲ್ಲ, ಇದ್ಯಾವ ಜಾತಿ ವ್ರತವೇ?
ಇದು ನಿಮಗೆ ನನಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗುದು ಹೌದು. ಹಿಂದೆ ನಂದಗೋಕುಲದಲ್ಲಿ ಕೆಲವು ಹೆಣ್ಣು ಮಕ್ಕಳೆಲ್ಲ ಹಾಗೆ ಕೃಷ್ಣನೇ ತನ್ನ ಗಂಡನಾಗಲಿ ಎನ್ನುವ ಹಾಗೆ ಕಾತ್ಯಾಯಿನಿ ವ್ರತ ಮಾಡ್ತಾ ಇದ್ರಂತೆ.
ಬೇಗ ಮದುವೆ ಆಗಲಿದ್ದ ಗಂಡು ಹೆಣ್ಣು ಸ್ವಯಂವರ ಪಾರ್ವತಿ ವ್ರತ ಮಾಡಿದ ಹಾಗೆ ಒಂದು ತಿಂಗಳು ನಾನು ನಿಮ್ಮನ್ನು ಸೇರುವ ಹಾಗೆ ಕಡಿಮೆ ಎಂತ ಮಾಡುದು?
ಈಗ ಒಂದು ತಿಂಗಳು ಇದು ಸ್ವಲ್ಪ ಕಡಿಮೆ ಮಾಡಿದ್ರೆ ಆಗುದಿಲ್ವೋ? ಹಾ,
ಅದು ಸ್ವರ್ಣದಾನ ಕೊಡ್ಲಿಕ್ಕಾಗದಿದ್ರೆ ತೆಂಗಿನಕಾಯಿ ಅಕ್ಕಿ ಕೊಟ್ಟರೆ ಆಗುತ್ತದೆ.
ಹೌದು, ಹಾಗೆ ಮಾಡುವ, ಅದು ಸೀಮಿತಗೊಳಿಸುವ.
ಇದು ಆಗುದಿಲ್ಲ, ಇದು ಬೇರೆಯವ್ರ ಹತ್ರ ಮಾಡಿಸ್ಲಿಕ್ಕೂ ಆಗುದಿಲ್ಲ.
ಇದು ಅರ್ಜುನ ಹಾಗೆ ಮಾಡಿದ್ದಂತಲ್ವಾ?
ಬೇಡಪ್ಪ,
ಹೌದಾ?
ನಿಮಗೆ ಇಷ್ಟ ಇಲ್ಲ, ನಿಮಗೆ ಇಷ್ಟ ಇಲ್ಲ ಅಂತಾದ್ರೆ ಬೇಡ.
12 ವರ್ಷ ಬೇಡ, 12 ತಿಂಗಳು ಅಂತ.
ನಾನು ಯಾವ ಯಾವ ವ್ರತ ಮಾಡುದು?
ಬೇಡ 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 ಬೇಡ. ಅಲ್ಲ, ನಮ್ಮಿರುವ ದಾಂಪತ್ಯ ಸುಗಮವಾಗಿ ಸಾಗಬೇಕು ಎಂಬ ಕಾರಣಕ್ಕಾಗಿಯೇ ನೀನು ಹರಕೆ ಹೊತ್ತದಲ್ವೋ, ವ್ರತ ಮಾಡುವುದಕ್ಕೆ ಹೊರಟದಲ್ವೋ?
ಹೌದು,
ದೇವರ ಅನುಗ್ರಹ ನಮ್ಮ ಮೇಲೆ ಇಲ್ಲದೇ ಇದ್ರೆ ನಾವು ನಮ್ಮ ಬದುಕು ಚಂದ ಆಗುವುದಿಲ್ಲ.
ಆಗುದಿಲ್ಲ.
ಆದ್ರಿಂದ ನಿನ್ನ ಯೋಚನೆ ಒಳ್ಳೇದೇ, ಆದ್ರೆ ಒಂದು ತಿಂಗಳು ಅಂತ ಹೇಳಿದ್ರೆ
ಸಂತೋಷದಲ್ಲಿ ಒಪ್ಪಬೇಕು ನೀವು.
ಆಯ್ತು ಬಿಡು.
ಹಾಗಾದ್ರೆ ಒಂದು ಮಂಡಲ 48 ದಿವಸ ಮಾಡ್ತೇನೆ.
ಹಾ, ಅದಾ ನೀವು ಸ್ವಲ್ಪ ಸಲಿಗೆ ಕೊಟ್ಟರೆ ಸಾಕು.
ಅಲ್ಲ, 30 ದಿವಸ ಕಳೀತೀರಿ.
30 ತಿಂಗಳು ಕಳೆಯುವುದೇ ಕಷ್ಟ, ಮತ್ತು ಒಂದು ಮಂಡಲ.
30, ಮತ್ತೆ ಒಂದು 18 ದಿವಸ
ನೀ ಮಾಲೆ ಹಾಕುವುದೆಲ್ಲ ಬೇಡ, ಆಯ್ತಾ? ಅದೆಲ್ಲ ಬೇಡ.
ಆಯ್ತಪ್ಪ. 30 ದಿವಸ, ಒಂದು ತಿಂಗಳ ವ್ರತ ಆಯ್ತಲ್ಲ.
ಒಂದು ತಿಂಗಳು ವ್ರತ
ತಮ್ಮಯ್ಯ ದೂರ ದೂರ ಇರ್ಬೇಕಾಗುತ್ತದೆ.
ಆಯ್ತು, ಏನ್ ಮಾಡುದು?
ಸರಿ.
ನಾವು ಹೊರಗೋ ಮತ್ತೆ.
ಅಯ್ಯೋ, ಹೊರಗಡೆ ಹೋಗಬೇಡಿ.
ಅದೇನು
ಅಯ್ಯೋ, ಎಲ್ಲ ತಿಳಿಯುತ್ತಾರೆ ಗಂಡ ಹೆಂಡತಿಗೆ ಜಗಳ ಆಯಿತು ಅಂತ.
ಗಂಡ ಹೆಂಡತಿಗೆ
ಇವತ್ತೇ ಜಗಳ ಆಯಿತು, ಹೊರಗಾಕಿದ್ದಾಳೆ ಗಂಡನನ್ನು ಅಂತ.
ಅಂದ್ರೆ ಬಹುಶಃ ನೀನು ಹಳೆಯಿಂದ ಜಗಳ ಮಾಡ್ಲಿಕ್ಕೆ ಇದ್ದವಳ ಅಂತ.
ಹಾಗೆ ಹೇಳಿದ್ದಲ್ಲ, ಯಾಕೆ ಸುಮ್ಮನೆ ಅಪವಾದ?
ಮತ್ತೆ ಹಾ ಹಾ ಹಾ, ಅದಕ್ಕೆ ಎಂತ ಮಾಡುದು ಈಗ?
ಹಾಗಾಗಿ ನೀವು ಅಲ್ಲಿ ಮೇಲೆ ಮಲಗಿ, ನೀವು ಇಲ್ಲಿ ಬನ್ನಿ, ಇಲ್ಲಿ ಮೇಲೆ ಮಲಗಿ, ನೀವು ಮಂಚದಲ್ಲಿ ಮಲಗಿ, ನಾನಿಲ್ಲಿ ಕೆಳಗೆ ಚಾಪೆಯಲ್ಲಿ ಮಲಗ್ತೇನೆ.
ನೀ ಎಲ್ಲಿ ಮಲ್ಕೊಳ್ತಿ? ನೀ ಕೆಳಗಡೆ ಮಲಗುದು.
ನೀವು ಸುಖವಾಗಿ ಮಲಗಿ ನಿದ್ರಿಸಿ, ನಿದ್ದೆ ಮಾಡಿ.
ಯಾರು ಯಾರು ನಿದ್ರೆ ಬರ್ತದ?
ಏನು ಬರದೆ ಹಾಸಿಗೆ ಉಂಟು, ಹೊದಿಕೆ ಉಂಟು.
ಹೌದು, ಹಾಸಿಗೆ ಇದ್ರೆ ನಿದ್ರೆ ಬರುವುದಿಲ್ಲ. ಹಾ ಹಾ,
ಅಲ್ಲಿಗೆ ನಾ ಕೆಳಗೆ ಮಲಗಿ ನಿಮಗೆ ನಿದ್ದೆಗೆ ತೊಂದರೆ ಏನ್ ತೊಂದರೆ?
ಅದೇ ತೊಂದರೆ ಆದದ್ದು ಅಲ್ವೇ? ಇದು ಬೆಕ್ಕಿನ ಮುಂದೆ ಬಂಗಡೆ ಮೇಲೆ ಇಟ್ಟರೆ ಬೆಕ್ಕಿಗೆ ನಿದ್ರೆ ಬಂದಿತ್ತ? ಸುಮ್ಮನೆ ಇದ್ದಿತ್ತ?
ಓ ದೇವರೇ, ನಿಮಗೆ ಬೇರೆ ಯೋಚನೆ ಆಗುತ್ತ?
ಬೇರೆ ಎಂತದ್ದು ಯೋಚನೆ?
ಬೆಕ್ಕಿನ ಮುಂದೆ ಬೆಣ್ಣೆ ಮುಂದಿಡು.
ಅದು ಬ್ರಾಹ್ಮಣರು ಬೆಕ್ಕಲ್ಲ ಅದು. ಅದು ಶೆಟ್ರು ಬರೆದು ಪೂಜಾರ ಬಳಿ ಬೆಕ್ಕದು ಸುಮ್ಮನೆ ಇರುವುದಿಲ್ಲ.
ಹಾಗಲ್ಲ, ದಮ್ಮಯ್ಯ ದಮ್ಮಯ್ಯ.
ಅಲ್ಲ, ಈಗ
ಅಲ್ಲಿ ನಿಮಗೆ ಏನು ನಿನ್ನೆವರೆಗೆ ಒಬ್ಬರೇ ಮಲಗಲಿಲ್ವಾ?
ನಿನ್ನೆವರೆಗೂ ಮಲಗಿದ್ದೆ, ಈ ಮದುವೆ ಆದ್ಮೇಲೆ ಆಗುದಿಲ್ಲ ಅದು.
ಅಯ್ಯಯ್ಯ,
ಇದು ಒಡವೆ ಇದ್ದು ಬಡವೆ ಅಂತ ಲೆಕ್ಕ ಇದು.
ಎಂತ ಗಂಡಸ್ರಪ್ಪ ನೀವೆಲ್ಲ.
ಹಾ ಹೌದಪ್ಪ, ಆಯ್ತು ಬಿಡು.
ಹೌದು, ಮಲಗಿ ನೀವು ಸುಮ್ಮನೆ. ಅಯ್ಯ, ಏನು
ಪ್ರಥಮ ರಾತ್ರಿ ಅಂತ ಬಂದೆ ಇವತ್ತು. ಎಂತ ಹೇಳ?
ಶಿವರಾತ್ರಿ,
ರಾಜಯೋಗ.
ದರಿದ್ರ ಜಾತಕ ಮತ್ತೆಂತದ್ದು?
ಶಿವರಾತ್ರಿ, ಶಿವರಿಗೆ ಎಷ್ಟು ರಾತ್ರಿ ಆಗಿದೆ?
ಶಿವರಾತ್ರಿ ಆಯ್ತು ಈಗ. ಆ ಪುಣ್ಯಾತ್ಮ ಏನ್ ತೊಂದ್ರೆ ಇಲ್ಲ, ಅವ್ರಿಗೇನು ಬರಗಾಲ ಆಗ್ಲಿಲ್ಲ, ರಗಳೆ ಆದದ್ದೇ ನಮ್ಗೆ.
ಮಲಗಿ ನೀವು ಅಂತ, ಮಲಗಿ ಮಲಗಿ ನೀವು ಮಲಗಿ. ಇದು ನಿಮಗೆ ಏನಾದ್ರೂ ಬೇಕಾದ್ರೆ ನನ್ನನ್ನು ಕೇಳಿ ಆಯ್ತಾ?
ಎಂತ
ನಿಮಗೆ ಏನಾದ್ರೂ ಬೇಕಿದ್ರೆ ಸಂಕೋಚ ಇಲ್ಲದೆ ಕೇಳಿ.
ಧರ್ಮ ಯಾವ್ದು ಬೇಕೋ ಅದೇ ಸಿಗ್ಲಿಲ್ಲ, ಮತ್ತೆ ಸಂಕೋಚಿಲ್ಲದೆ ಕೇಳಿ. ನೀವು ಉರಿಗಾಯಿ ಗುಪ್ಪೆ ಹಾಕ್ಬಾರ್ದು ನಾನು.
ಎಂತ ಸುಮ್ಮನೆ ನೀವು ಹಾಗೆ ಆಯ್ತು, ಮಲಗಿ ಮಲಗಿ. ಇದು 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 ನಿಮ್ಮ ಹತ್ರ ಒಂದು ಹಟ್ಟು.
ಒಂದಲ್ಲ 10 ಮಾತಾಡ ಇಲ್ವಾ?
ಇದು ಅಲ್ಲಿ ಬೇಡ, ಇಲ್ಲೇ ಇರ್ತೇನೆ.
ಇಲ್ಲೇ ಕೂತ್ಕೊಂಡ ಬೆಳಕೋಡು.
ಬೇಡ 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 ಬೇಡ, ನಿಮ್ಮ ನಂಬಲಿಕ್ಕೆ ಆಗುದಿಲ್ಲ. ಅದಲ್ಲ
ಅದು ನಂಬ್ಲಿಕ್ಕೆ ಆಗುದಿಲ್ಲ ಅಂತದ್ದು ಎಂತದ್ದು? ಬಾಳೆಹಣ್ಣು ತಿಂದು ಮಲಗುವ ನಾನು ಮತ್ತೆ?
ಅಲ್ಲ, ನನಗೆ ರಾತ್ರಿ ಎಲ್ಲಾದ್ರೂ ಎಚ್ಚರ ಆದ್ರೆ ನಿಮ್ಮನ್ನು ಎಬ್ಬಿಸ್ತೇನೆ, ಕೋಪ ಮಾಡಬಾರ್ದು.
ಅದ್ಯಾಕೆ ನಿನಗೆ ಎಚ್ಚರ ಆಗುದಕ್ಕೆ?
ಅಲ್ಲ, ನನಗೆ ಹೊರಗೆ ಹೋಗ್ಬೇಕಾದ್ರೆ
ನೀವೆಲ್ಲ ಹೊರಗೆ, ಹೆಂಗಸರೆಲ್ಲ ಹೆಚ್ಚು ಹೊರಗೆ ಹೋಗ್ಬೇಕಾದ ಅಗತ್ಯ ಇಲ್ಲ, ಗಂಡಸರಿಗೆ ಮಾತ್ರ ಕಷ್ಟ ಅಂತ ಪಾಪ.
ಮಲಗಿ ಮಲಗಿ ಮಲಗಿ.
ಎದ್ದು ಪೊರಟಳು ಅಂಬರ, ಕದ್ದು ಪೊರಟಳು ಅಂಬರ, ಮೆಲ್ಲನೆದ್ದು ಪೊರಟಳು ಅಂಬರ, ಪತಿಯ ಪರೀಕ್ಷಿಸಿದಳು, ಎದ್ದು ಪೊರಟಳು ಮೆಲ್ಲನೆದ್ದು ಪೊರಟಳು ಅಂಬರ, ಕದ್ದು ಪೊರಟಳು ಅಂಬರ, ಎದ್ದು ಪೊರಟಳು ಅಂಬರ, ಕದ್ದು ಪೊರಟಳು.